ನಿಮ್ಮ ಕಾರ್ಯಭಾರವನ್ನ ಯೆಹೋವನಿಗೆ ವಹಿಸಿದರೆ ನಿಮ್ಮ ಉದ್ದೇಶಗಳು ಸಫಲವಾಗುವವು ಎಂದು ಜ್ಞಾನೋಕ್ತಿ 16:3ರಲ್ಲಿ ನಾವು ನೋಡುತ್ತೇವೆ. ಕೇವಲ ನಮ್ಮ ಪ್ರಯತ್ನಗಳಿಂದ, ನಮ್ಮ ಬುದ್ಧಿವಂತಿಕೆಯಿಂದ ಮತ್ತು ತಂತ್ರೋಪಾಯಗಳಿಂದ ನಾವು ಯಶಸ್ಸನ್ನ ಪಡೆಯಲು ಸಾಧ್ಯವಿಲ್ಲ ಎಂಬುದಾಗಿ ಈ ವಚನವು ನಮಗೆ ನೆನಪಿಸುತ್ತದೆ. ನಾವು ಮೊದಲು ನಮ್ಮ ಆಲೋಚನೆಗಳನ್ನ ದೇವರ ಕೈಗೆ ಒಪ್ಪಿಸುವಾಗ ಮಾತ್ರ ಆತನು ನಮ್ಮ ಜೀವನದಲ್ಲಿ ಸ್ಥಿರತೆ ಹಾಗೂ ಬದ್ಧತೆಯನ್ನ ತರುವಾತನಾಗಿದ್ದಾನೆ. ವಹಿಸುವುದು ಅಂದರೆ ನಮ್ಮ ಕೆಲಸ, ನಮ್ಮ ಕನಸುಗಳು, ನಮ್ಮ ನಿರ್ಧಾರಗಳು, ನಮ್ಮ ಹೋರಾಟಗಳು ಎಲ್ಲವನ್ನೂ ಸಹ ಆತನ ಕೈಗೆ ಒಪ್ಪಿಸುವಂತದ್ದಾಗಿದೆ. ನೀವು ನಿಮ್ಮ ಯೋಜನೆಗಳನ್ನ ದೇವರಿಗೆ ವಹಿಸುವಾಗ ಆತನಿಂದ ಆಶೀರ್ವಾದವನ್ನ ಪಡೆಯುವುದು ಮಾತ್ರವಲ್ಲದೆ ನಿಮ್ಮ ಜ್ಞಾನಕ್ಕಿಂತಲೂ ಆತನ ಜ್ಞಾನವು ಮಿಗಿಲಾಗಿದೆ ಎಂಬುದಾಗಿ ಒಪ್ಪಿಕೊಳ್ಳುವವರಾಗಿದ್ದೀರಿ. ಇದು ನಮ್ರತೆ ಹಾಗೂ ನಂಬಿಕೆ ಕ್ರಿಯೆಯಾಗಿದೆ. ಕರ್ತನೆ, ನಾನು ಯೋಚಿಸಬಲ್ಲೆ, ಆದರೆ ನೀನು ಮಾತ್ರ ಸ್ಥಾಪಿಸಬಲ್ಲೆ ಎಂಬುದಾಗಿ ಹೇಳುವುದಾಗಿದೆ. ನಾವು ನಿರೀಕ್ಷಿಸಿದ ರೀತಿಯಲ್ಲಿ ಸಂಗತಿಗಳು ನಡೆಯದಿದ್ದಾಗ ನಿರುತ್ಸಾಹಗೊಳ್ಳುತ್ತೇವೆ. ಆದರೆ ನಾವು ನಮ್ಮ ಪ್ರಯತ್ನಗಳಲ್ಲಿ ಆತನನ್ನು ನಂಬಿದಾಗ ಆತನು ಸ್ಥಿರತೆ ಹಾಗೂ ಕ್ರಮವನ್ನು ತರುತ್ತಾನೆ ಎಂಬಂತ ಭರವಸೆಯನ್ನು ನಮಗೆ ನೀಡುತ್ತಾನೆ. ನಾವು ನಮ್ಮ ಜೀವನದಲ್ಲಿ ವಿಳಂಬಗಳನ್ನ ಕಾಣುವಾಗ ನಮ್ಮ ಆಲೋಚನೆಗಳನ್ನ ಆತನ ಪರಿಪೂರ್ಣ ಚಿತ್ತಕ್ಕೆ ಜೋಡಣೆ ಮಾಡುವ ಮಾರ್ಗವೂ ಅದಾಗಿರುತ್ತದೆ. ಆದುದರಿಂದ ಇಂದು ನೀವು ಏನೇ ಪ್ರಾರಂಭಿಸಿದರೂ ಸಹ, ಅದು ಸಣ್ಣ ಕೆಲಸವಾಗಿರಬಹುದು ಅಥವಾ ಜೀವನದ ದೊಡ್ಡ ನಿರ್ಧಾರವಾಗಿರಬಹುದು, ಅವುಗಳನ್ನ ದೇವರಿಗೆ ವಹಿಸಿಕೊಡಿರಿ. ನೀವು ನಿಮ್ಮ ಸ್ವಂತ ಶಕ್ತಿಯ ಮೇಲಲ್ಲ, ಬದಲಾಗಿ ಆತನ ಮೇಲೆ ಭರವಸೆ ಬಿಡಿರಿ. ನೀವು ಹಾಗೆ ಮಾಡುವಾಗ ನಿಮ್ಮ ಜೀವನದ ಹಾದಿಯಲ್ಲಿ ಆತನು ನಿಮ್ಮನ್ನ ನಡೆಸಿ, ಸಂರಕ್ಷಿಸಿ, ನಿಮ್ಮನ್ನ ಸಮೃದ್ಧಿಗೊಳಿಸುವುದನ್ನ ನೀವು ಕಾಣುತ್ತೀರಿ. ನಿಮ್ಮ ಕೈಗಳು ಇಂದು ಏನನ್ನು ಪ್ರಾರಂಭಿಸುತ್ತದೋ ದೇವರು ಅದನ್ನ ಸ್ಥಾಪಿಸಲಿ. ಯಾಕೆಂದರೆ ಆತನೇ ಶಾಶ್ವತವಾದ ಯಶಸ್ಸಿನ ಮಾರ್ಗವನ್ನ ತಿಳಿದಾತನಾಗಿದ್ದಾನೆ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.